ತಡ್ರಿ, ಮಾಡ್ಕೊಡೋರು ಮಾಡ್ತೀನಿ ಒಂದು ಹತ್ತು ನಿಮಿಷ. ಅದ ಇದು ಕಳಿಸ್ಕೊತೀನಿ, ಆಧಾರ್ ಕಾರ್ಡ್ ಕಳಿಸ್ಕೊಲಿಗಾರ ಆಧಾರ್ ಕಾರ್ಡ್ ಬೇಕೇ ಬೇಕಾ?
ಕಳಿಸ್ಕೊಳ್ಳಿ ಕಳಿಸ್ಕೊಳ್ಳಿ.
ಫೋಟೋ ಹೊಡ್ಕೊಂಡು ಕಳ್ಸ್ಕೊಳ್ಳಿ.
ಕಳಿಸ್ಕೊಳ್ಳಿ.
ಅದೇ ಕಳಿಸ್.
ಆದರೂ ಓ ಟಿ ಪಿ ಹೇಳ್ಬೇಕು ಒಟ್ಲಿ.
ಅದೇ ಅದೇ ಅವರು ಗೊತ್ತಲ್ಲ ಯಾರು ಇದ್ಗಿದ್ರೆ.
ಹ್ಞೂ
ಯಾರ್ಯಾರು ಇದ್ರೆ ಪಕ್ಕದಲ್ಲೇ ನಿಮ್ಮ ಫೋನ್ನ ಬೇರೆ ಫೋನ್ ಮಾಡಿಸ್ಕೊಳ್ಳಿ. ಅದರಿಂದ ಹೇಳಿ ಚೆಕ್ನ ಒಂದು ಹತ್ತು ನಿಮಿಷ ಹತ್ತು ಸೆಕೆಂಡ್ ಒಳಗೆ.
ಅದೇ ಮಕ್ಕಳಿಗೆಲ್ಲ ಕೊಡೋದು.
ಹೋಗ್ಲಿಲ್ಲ ಸರ್.
ಕಳಿಸಿದ್ದೀನಿ.
ಕಳಿಸಿ ನೋಡಪ್ಪ ಒಂದು ವಾಟ್ಸಪ್.
ಹಲೋ ಉಮೇಶ, ಆಧಾರ್ ಕಾರ್ಡ್ ಕಳಿಸು ಫೋಟೋ ಹೊಡೆದು. ಹಾಂ, ಬಂತ ಅಲ್ಲಿ ಅಪ್ಪ ಅಲ್ಲಿ ಕೆರ ತಗೊಂಡು ಬಂದು ಸರಿ O T P ಅಂತ O T P ಕಳಿಸಿಲ್ಲ. ಆಧಾರ್ ಕಾರ್ಡ್ ಇರೋದು ಆಮೇಲೆ ಮಾಡ್ತಾನ. ಸಾಕು. ಅದೇ ಅಲ್ಲಿ ಯಾರು ಬಂದ ಕೆರ ತಗೊಂಡು ಒಂದು ಹತ್ತು ನಿಮಿಷ ಮಾಡ್ತೀನಿ. ಹಾಂ, ಸರಿ ಸರಿ.
ಯಾವುದನ್ನ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್.
ಹಾಂ.
ಹಲೋ, ಯಾರಕ್ಕೆ ಹೇಳು. ಅಲ್ಲ, ಹಾಂ ಸರಿ, ಕಳಿಸ್ತೀನಿ ಇರು, ಕಳಿಸ್ತೀನಿ ಅದು ಕೊಟ್ಟು. ಹಾಂ ಸರಿ, ಆಯ್ತು ಆಯ್ತು. ಯಾರ ಕೈಲಿ ಕೊಟ್ಟಿದ್ದೇಳು? ಯಾರ ಕೈಲಿ ಕೊಟ್ಟಿದ್ದೆ? ಹಾಂ ಸರಿ ಸರಿ, ಆಯ್ತು ಆಯ್ತು. ಅವನ ಕೈಲೇ ಕೊಡು ಫೋನ, ತಂದು ಕೊಡ್ತಾನ ಈಗ ಕಳಿಸ್ತದ ಮೇಲೆ. ಹಾಂ ಸರಿ ಸರಿ.
ಅದು ಬಿಟ್ಟೋದಕ್ಕೆ ಇಲ್ಲಿಗೆ ಬಂದ್ರೆ ಆಯ್ತಲ್ಲ ಸರ್. ಇನ್ನೊಬ್ಬರು ಸೇರ್ಸ್ಬೇಕು ನಮ್ಮ ತಂದೆನ.
ಯಾವ್ದು ಹೇಳಿ? ಇಲ್ಲ, ಮಾಡಿಕೊಡ್ತೀವಿ
ಅವ್ರದ್ದು ಆಧಾರ್ ಕಾರ್ಡು ಸಿಗ್ ಸಿಕ್ಕಿರಲಿಲ್ಲ, ಈಗ ಸಿಕ್ತು ಒಂದು ಹೊಸ್ತಲ್ಲಿ.
ಮಾಡಿಕೊಡ್ತೀವಿ ಸರ್.
ಅದು ಕೊಟ್ಟಿದ್ದೀನಿ, ಬಂದಿದೆ ಬಂದಿದೆ ನಿಮ್ಮ ತಗೊಂಡು ಏನೋ ಎಲ್ಲ ಮಾಡಿದ್ದಾರೆ ಅಂತಂದಿದ್ರು, ಅದು ಬಂದೇ ಇಲ್ಲ. ಹಾಗೇನೋ ಎಟ್ಲ ಅಟ್ಲಟ್ಮೆಂಟ್ ಇತ್ತಲ್ಲ ನೋಡಿ, ಅದರಿಂದ ತೆಗಿಸಿದ್ದು.
ಹಾಂ ಹಾಂ ಹಾಂ
ಇನ್ನೊಂದ್ಸತಿ ಫೋನ್ ನಂಬರ್ ಅದು ಇದು ಲಿಂಕ್ ಮಾಡಿಸ್ಬೇಕಿತ್ತಲ್ಲ, ಆವಾಗ ಚೇಂಜ್ ಮಾಡಿಸಿ ಹಂಗೆ ಮಾಡಿಸಿದ್ದು.
ಹಾಂ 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 ಹ್ಞೂ.
ಅವ್ರು ಸಿಕ್ಕೇ ಇರಲಿಲ್ಲ ಆಧಾರ್ ಕಾರ್ಡು. ಅವ್ರದ್ದೊಂದು ಸೇರಿಸ್ಬೇಕು ಅಷ್ಟೇ ರೇಷನ್ ಕಾರ್ಡ್.
ತಗೊಳ್ಳಿ ಆಧಾರ್ ಕಾರ್ಡ್.
ಅದು ತಕ್ಕಬಿಟ್ಟಿದ್ರೆ ಹತ್ತು ನಿಮಿಷದ ಕೆಲಸ.
ಹಾಂ ಹಾಂ
ಎಂಥ ಕೆಲಸ ಇದ್ರು ರೆಡಿ ಮಾಡಿಬಿಡ್ತಾಳೆ ನಮ್ಮ ಹುಡುಗಿ. ಏನಂದರೆ ತಕ್ಕತಿಲ್ಲ, ಜೆರಾಕ್ಸ್ ಅಂತ ನೋಡ.
ಜೆರಾಕ್ಸ್ ಕೊಟ್ಬಿಡಿ. ತಗೊಳ್ಳಿ. ಇದು ತಗೊಂಡಿದ್ದ ಒಂದು ಓ ಟಿ ಪಿ ಕಳಿಸಿದ್ದು ಹೇಳ್ತಾರೆ ಅವ್ರು.
ಆಯ್ತಾ, ಕಳಿಸ್ತಾರೆ ಕಳಿಸ್ತಾರೆ. ಎಷ್ಟಪ್ಪ ಇವ್ರದ್ದು?
ಜೆರಾಕ್ಸ್ ಎಷ್ಟು? ಅದು.
ಇದೆಯಾ ಸರ್?
ನಮ್ದು ರೇಷನ್ ಕಾರ್ಡು.
ಹೇಳ್ತಾರೆ. ಸ್ಕಾಲರ್ಶಿಪ್ ಎಲ್ಲ ಹಾಕ್ಸ್ತಾರೆ ನಿಮ್ಮ ಮಕ್ಕಳುಗಳದು, ಲೇಬರ್ ಕಾರ್ಡ್ದು
ಯಾವುದು ಸ್ಕಾಲರ್ಶಿಪ್ಪು ಒಬ್ಬಂದು ಅದು ಹಾಕ್ಸಿನಿ, ಅದ ಇನ್ನೂ ಇದು ಮಾಡಿಸಿಲ್ಲ ನನ್ನ
ಹಾಕ್ಸಿದಾರೆ. ತಗೊಂಬನ್ನಿ, ಇಲ್ಲೇ ಮಾಡ್ಕೊಡ್ತೀನಿ.
ಯಾವ್ದು ಅದಕ್ಕೆ ಸ್ಕಾಲರ್ಶಿಪ್ಗೆ ಇಸ್ಕೂಲ್ಗೆ ಸೇರ್ಸಕ್ಕೆ ಟಿ ಸಿ ಅದು ಕಾಲ್ ಕೊಟ್ಬಿಟ್ಟಿದ್ದೀನಿ.
ಹಾಂ,
ಅದು ಒಟ್ಟಿಗೆ ತಗೊಬನ್ನಿ ಅಂತಾರಲ್ಲ.
ತಗೊಬನ್ನಿ ಫಸ್ಟು.
ಹಾಂ,
ಸ್ಕಾಲರ್ಶಿಪ್ಗಳೆಲ್ಲ ಇಲ್ಲಿ ರೆಡಿ ಮಾಡಿಕೊಟ್ಟೆ ನಾನು.
ಅದಕ್ಕೆ ಏನೇನು ಬೇಕು?
ಯಾವುದಕ್ಕೆ?
ಸ್ಕಾಲರ್ಶಿಪ್ ಬಿಟ್ಟಿದ್ದೀರಾ?
ಹ್ಞೂ, ಮಾಮೂಲಿ ಮಾಮೂಲಿ ಸ್ಕಾಲರ್ಶಿಪ್, ಕೂಲಿ ಕಾರ್ಮಿಕರದ್ದು ಎಲ್ಲ
ಕೂಲಿ ಕಾರ್ಮಿಕ
ಅದು ಎಷ್ಟು ಏನೇನು ಬೇಕು ಅದಕ್ಕೆ ಒಂದು?
ಆಗ್ತಾಯಿದೆ. ಆಧಾರ್ ಕಾರ್ಡು, ಕ್ಯಾಸ್ಟ್ ಇನ್ಕಮ್,
ಹಾಂ ಹಾಂ ರೆಡಿಯಾ?
ಸ್ಕೂಲ್ದು ಸ್ಕೂಲ್ದೇನು ಬೇಕಾಗಿಲ್ಲ, ಸ್ಕೂಲ್ದೇನು ಬೇಕಾಗಿಲ್ಲ ಅಂತ
ಹ್ಞೂ ಸ್ಕೂಲ್ದು ರಸೀದಿ, ಫೀಸ್ ಕಟ್ಟೋ ರಸೀದಿ, ಪ್ರೈವೇಟಲ್ಲಿ ಸೇರಿಸಿದ್ರೆ ಸರ್ ಫೀಸ್ ಕಟ್ಟಿರೋ ರಸೀದಿ, ಗೌರ್ಮೆಂಟ್ದಾದ್ರೆ ಏನಿಲ್ಲ.
ಗೌರ್ಮೆಂಟ್ ಗೌರ್ಮೆಂಟ್ ಗೌರ್ಮೆಂಟ್
ದಾಖಲಾತಿ ಏನಾದ್ರು ಬೇಕಾ?
ಹ್ಞೂ, ದಾಖಲೆ ಎಸ್ ಟಿ ಎಸ್ ನಂಬರ್ ಅಂತ ಇರುತ್ತೆ, ಅದು ತಗೊಂಡ್ರೆ sir.
ಹಾಂ,
ಗೌರ್ಮೆಂಟ್ಲಿ ಸೇರಿಸಿ ಅವನಿಗೆ ಕ್ಯಾಶ್ ಇನ್ಕಮ್ ಒಂದು ಒಂದು Aadhaar card.
Aadhaar card, caste income, S T S number ಅಂತ ಇರುತ್ತೆ. ಎಸ್ ಟಿ ಎಸ್
ಆ ನಂಬರ್ ಕೊಟ್ಟಿಲ್ವಲ್ಲ?
ಕೊಟ್ಟಿರ್ತಾರೆ, ದಾಖಲಾತಿಲಿ ಬರೆದಿರ್ತಾರೆ.
ಹಾಂ, ದಾಖಲಾತಿಲಿ ಇರುತ್ತೆ.
ಸ್ಕೂಲ್ಲೇನೆ ಕೇಳ್ಬೇಕು ಒಟ್ಲಿ, ದಾಖಲಾತಿಲಿ ಇರುತ್ತೆ.
ಅಥವಾ ಸ್ಕೂಲ್ ಕೇಳಿದ್ರೆ ಅಲ್ಲಿ.
ರಿಜಿಸ್ಟರ್ ಆಗಿರೋ ನಂಬರ್ ಏನಾದ್ರು ಸ್ಕೂಲ್ ಸೇರಿರೋ.
ಹಾಂ, ದಾಖಲಾತಿಲಿ ಇರುತ್ತೆ.
ಅವ್ನು ಈಗ ಕ್ಯಾಸ್ಟ್ ಇನ್ಕಮ್ನು ಆಧಾರ್ ಕಾರ್ಡ್ನು ಕೈಸ್ಕಲೆ ಕೈಸ್ಕೊಂಡ್ರೆ ಹಾಕ್ಬಿಡ್ಬೋದಲ್ಲ ಸ್ಕಾಲರ್ಶಿಪ್ನಾಗ.
ಕಳಿಸ್ಕೊಳ್ಳಿ, ವಾಟ್ಸಪ್ ಮಾಡಿಸ್ಕೊಳ್ಳಿ. ಎಸ್ ಟಿ ಎಸ್ ನಂಬರ್ನ ಇಸ್ಕೊಳ್ಳಿ ಹಾಗೆ. ಎಸ್ ಟಿ ಎಸ್ ನಂಬರ್
ದಾಖಲಾತಿ ಯಾವ್ದಾರು ಬರೆಸಿದ್ರೆ ಹಳೇದು ಅದ್ರ ಫೋಟೋನು ಕಳ್ಸೇನಿ ದಾಖಲಾತಿದು.
ಹಾಂ, ಒರಿಜಿನಲ್ ಬೇಕಾ ಡೂಪ್ಲಿಕೇಟ್ ಬೇಕಾ?
ಅಥವಾ ನಿಮ್ಮ ಯಾವುದು ಜೆರಾಕ್ಸ್ಗಳಿಲ್ಲ sir.
ಈಗ ದಾಖಲಾತಿ
ಯಾವ್ದನ್ನಾರ ಕಳ್ಸಿ xerox.
S T S number,
ಶಾಲಾ ದಾಖಲಾತಿ ಹೋದ.
ಹಾಂ, ಅದನ್ನೇ ಫೋಟೋ ಹೊಡ್ಕೊಂಡು ಕಳ್ಸೇನಿ, ಇವ್ರು ನೋಡ್ತಾರ.
ಹಾಂ,
ಎಸ್ ಟಿ ಎಸ್ ನಂಬರ್ ಇದೆಯೇ ನೋಡಿ ಫಸ್ಟು.
ಅದ್ರಲ್ಲಿ ಬರ್ದಿರ್ತಾರೆ ಸರ್, ಅದರಲ್ಲಿ ದಾಖಲಾತಿಲಿ.
ಕೆಲವು ಕೆಲವೊಂದು ಸ್ಕೂಲಲ್ಲಿ ಬರೆದಿರ್ತಾರೆ, ಕೆಲವೊಂದ್ರಲ್ಲಿ ಬರೆದಿರಲ್ಲ.
ಆಯ್ತಾಯ್ತು, ಮೂರನ್ನು ಕೈಸಿ ಅಂತ ತಗೊಳ್ಳಿ.
ಹ್ಞೂ,
ಹಾಂ, ಇವ್ರು ನೋಡ್ತಾರ, ಆಮೇಲೆ ಬೇಕಾರೆ ಇದನ್ನಾರ ಅಷ್ಟೆ.
ಕ್ಯಾಸ್ಟ್ ಇನ್ಕಮ್ಮು
ಹೌದು,
ಐಡೆಂಟಿ ಕಾರ್ಡ್ ನಮ್ದೊಂದು ಅಡ್ರೆಸ್ ಚೇಂಜ್ ಮಾಡ್ಬೇಕಲ್ಲ, ಅದು ಮಾಡ್ತಾರಾ?
ಮಾಡ್ತೀವಿ ಕೊಡಿ.
ಹಾಂ, ಈಗಿಲ್ಲ ತಗೊಳ್ತೀನಿ ಐಡೆಂಟಿ ಕಾರ್ಡ್
ಇದು ಪಾಸ್ಬುಕ್ನ ಅಕೌಂಟ್ನು ಕಳಿಸ್ಬೇಕು.
ಹಳೆ ಐಡೆಂಟಿ ಕಾರ್ಡು, ಆಧಾರ್ ಕಾರ್ಡು,
ಹಾಂ,
ಹಳೇದು.
ಒಂದು ಫೋಟೋ. ಐಡೆಂಟಿ ಕಾರ್ಡ್ ಹಳೇದು, ಆಧಾರ್ ಕಾರ್ಡು, ಫೋಟೋ.
ಹಾಂ,
ಹಲೋ,
ಅದು ಅಡ್ರೆಸ್ಸು ಚೇಂಜ್ ಮಾಡಕ್ಕೆ ಕೊಟ್ಟಿಲ್ಲ, ಉಪ್ಪರ್ ಬಿದ್ದು ಕೊಟ್ಬಿಟ್ರೆ ಇಲ್ಲಿ.
ಆತ ಕರ್ಕೊಡಿ.
ಅದೊಂದು ಹಾಂ, ಅದಲ್ಲ ಅಲ್ಲ, ಅದೊಂದು ಮಾತ್ರ ಚೇಂಜ್ ಮಾಡ್ಬಿಟ್ರು.
ಆಧಾರ್ ಕಾರ್ಡಲ್ಲಿ ಚೆನ್ನಿಪುರದ ಮೊಳೆ ಇದೆಯಾ? ಮಾಡಿಕೊಡ್ತೀನಿ ಸರ್.
ಇದು ಒಂದು ಸುದಿಯದು caste income, Aadhaar card, school ದಾಖಲಾತಿ, ಆ ಪೋಸ್ಟ್ ಆಫೀಸ್ನಾಗ ಅಕೌಂಟ್ ಮಾಡಿಸಿದೆ ಇಲ್ಲ ಜಂಟಿ ಅಕೌಂಟು, ಅದು ನಾಲ್ಕು ಕೈಸು ಕೈಸ್ತ್ರೆ ಇವರು ಕೊಡ್ರಂತ ಇನ್ಕಮ್ನಂತ.
ಸ್ಕಾಲರ್ಶಿಪ್ಪು
ಹಾಂ, ಅಯ್ಯ, ಇಲ್ಲಿ ಯಾವ್ದು ನೋಡ್ಬಿಟ್ಟು ಈ ಇನ್ಕಮ್ನ ಇದದಲ್ಲ ದುಡ್ಡನದು ಸ್ಕಾಲರ್ಶಿಪ್ ದುಡ್ಡು ಅದು ಬತ್ತ ಅರ್ಜಿ ಹಾಕ್ಕೊಟ್ರ ಅಂತ ಹೇಳಿದ್ರು ಇವ್ರಿಗೆ.
ಸ್ಕಾಲರ್ಶಿಪ್ಪು ಒಂದು ಜೆರಾಕ್ಸ್ ಮಾಡಿ ಎಷ್ಟು ಜನ ಇದ್ದೀರಾ?
ಅದರಲ್ಲಿ ಇದರಲ್ಲಿ ಇದ್ದಂತಲ್ಲ, ಯಾವ್ದ್ರಲ್ಲಿ ಆ ನಂಬರು
ನೂರು ರೂಪಾಯಿನಾ? ಒಂದು ಹತ್ತು ಜೆರಾಕ್ಸ್ ಮಾಡಿಬಿಡಿ.
ಅಕೌಂಟ್ಲು ಇರುತ್ತಾ ಆ ನಂಬರು, ಅದು ಅದು ಕೈಸ್ತ್ರ ನಂಬರ್ ನೋಡ್ಬಿಟ್ಟು ಇದು ಮಾಡ್ತಾರೆ ಅವರು. ನಿನ್ನ ಜಂಟಿ ಅದು ನೋಡ್ಬಿಟ್ಟು ಅದರಲ್ಲಿ ಕ್ಯಾಸ್ಟ್ ಇನ್ಕಮ್ಲಿ ಇದ್ದಂಥ ನಂಬರು ಇಸ್ಕೂಲಿಗೆ ಸೇರಿಸಿರ್ತೀವಲ್ಲ, ಅದು ಬಂದಿರುತ್ತಲ್ಲ, ಅದು ಅದಿರುತ್ತಾ
ಜೆರಾಕ್ಸ್ ಎಷ್ಟು?
ಹತ್ತು ರೂಪಾಯಿ.
ಅಂತಂದರು.
ಹತ್ತಾ?
ಹಾಂ,
ಅವು ನಾಲ್ಕು ಕೈಸು, ಅವು ನಾಲ್ಕು ನೋಡ್ತಾರ, ನೋಡ್ಬಿಟ್ಟು ಹೇಳ್ತಾರ ಅವ್ರಿಗೆ. ಕೈಸ್ತಾರೆ. ಈಗ ಪಾನ್ ಕಾರ್ಡು ಮಾಡ್ರಿ ಈಗ. ನನ್ನ ತಮ್ಮನು ಅವ್ನು ಕರ್ಕೊಬರ್ಬೇಕ ನನ್ನ ತಮ್ಮನು.
ಎರಡು ಫೋಟೋ ಆಧಾರ್ ಕಾರ್ಡ್ ಇಸ್ಕೊಬನ್ನಿ.
ಹಾಂ, ಎರಡು ಫೋಟೋ ಅವನದು.
ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ ಇನ್ನೊಂದು ಸೈನು
ಹ್ಞೂ,
ತಗೊಬನ್ನಿ, ಮಾಡಿಕೊಟ್ಟ.
ನಂದು ಬಿದೋಗದ, ನಂದು ಹೊಸ್ದಾಗೆ ಇದು ಮಾಡ್ಬಿಟ್ಟ, ನಂದು ಬಿದೋಗ್ಬಿಟ್ಟದ ಅದು
ಅವರು ಕರ್ಕೊಂಬಿಡಿ ಇರಲಿ.
ಹಳೇದು ಜೆರಾಕ್ಸ್ ಇದ್ದ?
ಜೆರಾಕ್ಸ್ ಇಲ್ಲ, ಇದೆಲ್ಲ ಬಿದೋ.
ಜೆರಾಕ್ಸು ಇಲ್ವಾ?
ಹ್ಞೂ ಹ್ಞೂ ಹಾಂ, ಬಿದೋಗ್ಬಿಟ್ಟದ ಇದೆಲ್ಲ.
ನಂಬರು ಇಲ್ವಾ?
ನಾನು ಜೆರಾಕ್ಸ್ನು ಮಾಡ್ತೀನಿ.
ನಂಬರು ಇಟ್ಕೊಂಡಿಲ್ವಾ?
ಹ್ಞೂ ಹ್ಞೂ ಅದ ನಂಬರ್ನು ಗೊತ್ತಿಲ್ಲ. ಅಲ್ಲಿಗೋ.
ಎರಡು photo, Aadhaar card, election card.
ಹಾಂ, ನಂದು ಇದು ತಂದಿನಿ, ಫೋಟೋ ತಂದಿಲ್ಲ. ಅಲ್ಲಿಗೆ ಏನೇನು ಬೇಕು ಅಂದರೆ ಆಧಾರ್ ಕಾರ್ಡು, ಎರಡು ಫೋಟೋ,
ಹಾಂ, ಎರಡು photo, Aadhaar card, election card,
ಎಲ್ಲ ಇದದಲ್ಲ ಐಡೆಂಟಿ ಕಾರ್ಡು, ಇದೆ.
ಹ್ಞೂ ಐಡೆಂಟಿಟಿ ಕಾರ್ಡು ಅಷ್ಟು ತಂದು ಕೊಟ್ರೆ ಇಲ್ಲ ಇಲ್ಲ, ಅಷ್ಟು ತಂದು ಕೊಟ್ರೆ ನೀವು ಈಗಲೇ ಹಾಕ್ಕೊಡ್ತೀನಿ.
ಕ್ಯಾಶ್ ಗಿಸ್ಟ್ ಇನ್ಕಮ್ ಏನು ಬೇಕಾಗಿಲ್ಲ. ಹಾಂ, ಎಷ್ಟಾದ ದುಡ್ಡು?
ಅದು ನಿಮಗೆ ಗೊತ್ತೇ ಇಲ್ಲ ಅಂದರೆ ಐನೂರು ರೂಪಾಯಿ, ಗೊತ್ತಿದ್ರೆ ಇನ್ನೂರೈವತ್ತು ರೂಪಾಯಿ ಅರ್ಧ.
ಹ್ಞೂ, ಅದಕ್ಕೆಲ್ಲ ಕೇಳೋದು ಕೇಳ್ಬೇಕಲ್ಲ. ಅವನು ನನ್ನ ತಮ್ಮನ್ನು ಕರ್ಕೊಂಬಂಟ್ರೆ ವಾಕೋಗಿ ಇಬ್ಬರದ್ನು ಹಾಕ್ಕೊಡ್ಬೋದು ಅದಕ್ಕೆ ವಾಕೋಗಿ.
ಹಾಂ ಹಾಂ ನಿಮ್ಮ ತಮ್ಮವ್ರದ್ದು ಹೊಸದು ಮಾಡೋದಾದ್ರೆ ಇನ್ನೂರೈವತ್ತು, ಇನ್ನೂರು ರೂಪಾಯಿ, ಸರಿನಾ?
ಹಾಂ, ಯಾರ್ದು ಒಂದು ವಸ್ತು ಒಂದು.
ಇನ್ನೂರು ರೂಪಾಯಿ ಹೊಸ ಹೊಸ್ದಾದ್ರೆ ಇನ್ನೂರು ರೂಪಾಯಿ, ಕರೆಕ್ಷನ್ ಆದರೆ ಇನ್ನೂರೈವತ್ತು ರೂಪಾಯಿ.
ಹಾಂ, ನಂದು ಬಿದ್ದೋಗತ್ತಲ್ಲ ಅದಕ್ಕೆ. ಹ್ಞೂ
ಹುಡುಕ್ಬೇಕಲ್ಲ, ಅದಕ್ಕೊಂದು ಇನ್ನೂರೈವತ್ತು,
ಹಾಂ
ಅವ್ರದ್ದು ಆಧಾರ್ ಕಾರ್ಡ್ ಕೊಟ್ಟು
ರೆಡಿ ಮಾಡೋಕ್ಕೊಂದು ಇನ್ನೂರೈವತ್ತು, ಐನೂರು ರೂಪಾಯಿ.
ಹಾಂ.
ಹಾಗೆ ಹಾಗೆ ಇರೋದು ವ್ಯವಸ್ಥೆ.
ಹಲೋ, ಹೇಳು. ಹಾಂ, ಇಲ್ಲಿ ತೆಗ್ದಿದ್ದ ಗೊತ್ತಾಯ್ತು. ಅವು ಮೂರನ್ನೂ ಕೈಸು ಹಾಗಾರ ಫೋಟೋ. ಹಾಂ, ಕ್ಯಾಸ್ಟ್ ಇನ್ಕಮ್ಮು ಇಸ್ಕೂಲ್ ದಾಖಲಾತಿ ಅಲ್ಲೇ ಅದಲ್ಲ, ಇಸ್ಕೂಲ್ ದಾಖಲಾತಿ, ಕ್ಯಾಸ್ಟ್ ಇನ್ಕಮ್ಮು, ಆಧಾರ್ ಕಾರ್ಡು ಸುದಿಯೋದು ಮೂರನ್ನೂ ಕೈಸು. ಹಾಂ, ತೋರಿಸ್ತೀನಿ ಬಿಡು. ಅದು ಪೋಸ್ಟ್ ಆಫೀಸ್ನದು ಮಾಡ್ಸಿನಲ್ಲ ಜಾಯಿಂಟ್ ಅಕೌಂಟ್ ಅದು. ಹಾಂ ಸರಿ, ಹಾಂ ಸರಿ. ತಗೊಳ್ಳಿ ಇಲ್ಲಿ ಐಡೆಂಟಿ ಕಾರ್ಡು.
ಆಧಾರ್ ಕಾರ್ಡ್
ಹಾಂ, ಆಧಾರ್ ಕಾರ್ಡ್ ಸರಿ. ಯಾರ್ಯಾರು ಅದು ಕಳಿಸ್ಬಿಟ್ಟು ಒಂದು ಓ ಟಿ ಪಿ ಕಳಿಸ್ಬಿಡಿ ಹೇಳ್ತೀನಿ.
ಇದ್ಯಾವುದು ಇದು ಲೆಟ್ರು?
ಇದು ಇದರದು ಈಗ ಇಷ್ಟನ್ನೆಲ್ಲ ಕ್ಯಾಸ್ಟ್ ಇನ್ಕಮ್.
ಉಲ್ಟಾ ಹಾಕೊಟ್ಟಿದ್ದೀನಿ ನಾನು, ಉಲ್ಟಾ ಇಟ್ಕೊಂಡವ್ರೆ.
ಉಲ್ಟದ
ಹಾಂ
ಹಿಂದೆ ಇಂಟು ಮಾರ್ಕ್ ಹಾಕ್ಬಿಡಪ್ಪ,
ಹಾಂ
ಹಿಂಗೆ ದೊಡ್ಡದಾಗಿ ಹಾಕ್ಬಿಡು ಇಂಟು ಮಾರ್ಕ್. ಹಾಂ, ಹಾಗೆ ಹಂಗಾರೆ ಗೊತ್ತಾಯ್ತದೆ.
ಹ್ಞೂ ಸರಿ.
ಯಾರಿಗೆ ಫೋನ್ ಮಾಡಿ ಅವ್ರು ಬಂದು ನೋಡ್ಬಿಟ್ಟು
ಅವ್ರು ಮಾಡಲೆ.
ಆಧಾರ್ ಕಾರ್ಡ್ಲಿ ಲಾಸ್ಟು ಅರವತ್ತೆರಡು ಐತೆ. ಆ ನಂಬರ್ಗೆ ಓ ಟಿ ಪಿ ಹೋಗಿದೆ.
ಹಾಂ, ಆ ನಂಬರ್ಗೆ ಮಾಡ್ತೀನಿ ನಾನು. ಹ್ಞೂ.
ನೋಡ್ಕೊಂಡು ಓ ಟಿ ಪಿನ ನೋಡ್ಕೊಂಡು ಓದ್ಕೊಂಡು ಹೇಳಕ್ಕೆ ಹೇಳಿ.
ಇಲ್ಲ, ಬೇರೆ ಮಾಡೀನಿ, ಅದು ನೋಡ್ಕೊಂಡು ತಕೊಂಡು ಹೇಳ್ತೀನಿ.
ಹಾಂ.
ಹಲೋ, ಹಾಂ, ಬಂದದ ನೋಡು ಓ ಟಿ ಪಿ. ಹಾಂ, ನಾವು ಪವರ್ ನಂಬರ್ ಬಂದದ ನೋಡು. ಅದರಲ್ಲಿ ಓ ಟಿ ಪಿ ಬಂದದ ಒಂಚೂರು ಹೇಳು. ಹಾಂ ಹಾಂ ಹೇಳು. ಮೂವತ್ತು ಮೂವತ್ತೆಂಟು ನಲ್ವತ್ತಾರು.
ಆರು.
ಎಷ್ಟಾ? ಮೂವತ್ತೆಂಟು ನಲ್ವತ್ತೇಳು. ಹಾಂ, ಅರವತ್ತೈದು.
ಇನ್ನೊಂದು ಐತೆ.
ಹಾಂ, ಇನ್ನೊಂದು ಬತ್ತ ಹಾಗೆ ಇರು.
ಹೌದಾ?
ಹಾಂ, ಬಂದದ ನೋಡು. ಅರವತ್ತೆಂಟು. ಹಾಂ, ತೊಂಬತ್ತೊಂದು. ಹಾಂ, ನಲವತ್ತೇಳು. ಸರಿ. ಹಾಂ, ಸರಿ.
ಸ್ಲಿಪ್ ತೆಗ್ದಿದ್ರಲ್ಲ, ಅದು ಫೋಟೋ ಕೊಡಿ. ವೋಟಿಂಗ್ ಕಾರ್ಡ್ ಇದು.
ಹಾಂ ಹಾಂ ಸರಿ.
ಅಯ್ಯೋ.
ಇನ್ನೊಂದು ಓ ಟಿ ಪಿ ಬಂತು.
ಯಾಕೆ?
ಅದೇ ನಂಬರ್ಗೆ ಅವ್ರಿಗೆ ಫೋನ್ ಮಾಡಿ.
ಅವ್ರಿಗೆ.
ಹಾಂ, ಇನ್ನೊಂದು ಬರುತ್ತೆ ನೋಡು ಒ ಟಿ ಪಿ. ಹಾಂ, ಇನ್ನೊಂದು ಬರುತ್ತೆ ಇವಾಗ. ಹಲೋ. ಹಾಂ ಹಾಂ, ಸರಿ ಆಯ್ತು. ಹಾಂ, ಬಂದದ ನೋಡು. ಹಾಂ, ಹೇಳು. ಹಾಂ, ಎಪ್ಪತ್ತೊಂದು. ಹಾಂ, ಎಪ್ಪತ್ನಾಲ್ಕು. ಹಾಂ, ಸರಿ. ಅದು ಹಳೆಯದು ಐಡೆಂಟಿ ಕಾರ್ಡು. ಅದು ಈಗ ಹೊಸ್ದಾಗಿ ಬೇರೆ ನಂಬರ್ ತಂದ್ಕೊಂಡು ಇದು ಮಾಡ್ಕೋಬೇಕಂತಾರಲ್ಲ, ಅದು ನಮ್ಮ ತಾಯಿ ಅವರು ಅದಕ್ಕೆ ಅಷ್ಟೇ. ಈಗ ಹಳೆ ನಂಬರ್ನು ಇದಾಗ.